ವರ್ಷದ ಮೊದಲ ಅಧಿವೇಶನ ಸಾಕಷ್ಟು ಕುತೂಹಲ ಮೂಡಿಸಿದೆ. ಅದರಲ್ಲೂ ಆಡಳಿತಾರೂಢ BJP ವಿರುದ್ಧ ಕಾನೂನು ಮತ್ತು ಸುವ್ಯವಸ್ಥೆಯ ಅಸ್ತ್ರವನ್ನ ಬಳಸುವುದಕ್ಕೆ ಕೈಪಡೆ ಸಜ್ಜಾಗಿದ್ದು, ಇಂದು ಸರ್ಕಾರದ ವಿರುದ್ಧ Congress ನಿಲುವಳಿ ಸೂಚನೆ ಮಂಡಿಸುವ ಸಾಧ್ಯತೆ.
ಪ್ರತಿಪಕ್ಷ Congress ಸಾಕಷ್ಟು ತಂತ್ರಗಳನ್ನ ರೆಡಿ ಮಾಡಿಕೊಂಡಿದೆ. ಈಗಾಗಲೇ ಶಾಸಕಾಂಗ ಪಕ್ಷದ ಸಭೆ ನಡೆಸಿರುವ Congress ಇದಕ್ಕೆ ಬೇಕಾದ ಎಲ್ಲ ವಿಚಾರಗಳನ್ನ ಪ್ರಸ್ತಾಪಿಸಲು ಮುಂದಾಗಿದೆ. ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರ ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ನಿಲುವಳಿ ಸೂಚನೆಗೆ Congress ರೆಡಿಯಾಗಿದೆ. ಬೀದರ್ನ ಶಾಹೀನ್ ಶಾಲೆ ವಿರುದ್ಧದ ದೇಶದ್ರೋಹ ಪ್ರಕರಣ ಮತ್ತು ಮಂಗಳೂರಿನಲ್ಲಿ ನಡೆದ ಗೋಲಿಬಾರ್ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸರ್ಕಾರವನ್ನ ಕಟ್ಟಿಹಾಕಲು ಕೈಪಡೆ ಸಜ್ಜಾಗಿದೆ. ಇದರ ಜೊತೆಗೆ ಹುಬ್ಬಳ್ಳಿಯ ಪಾಕ್ ಪರ ಘೋಷಣೆ ವಿಚಾರವನ್ನು ಚರ್ಚೆಗೆ ತೆಗೆದುಕೊಳ್ಳಲು Congress ನಿರ್ಧರಿಸಿದೆ. ಇದಿಷ್ಟೇ ಅಲ್ಲದೆ ಸರ್ಕಾರ ಸಿಎಎ ವಿಚಾರವಾಗಿ ಪ್ರತಿಭಟನಾ ನಿರತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದು, ಇದರ ವಿರುದ್ಧ ಕೂಡ ಮಾತನಾಡಲು ತಯಾರಿ ಮಾಡಿಕೊಂಡಿದೆ. ಅಲ್ಲದೆ ಪ್ರವಾಹ ಪರಿಹಾರ ವಿಚಾರದಲ್ಲಿ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡಿಲ್ಲ, ಏನೋ ಸಂತ್ರಸ್ತರಿಗೆ ಸೂಕ್ತ ಸೌಕರ್ಯಗಳನ್ನ ನೀಡಿಲ್ಲ ಅಂತ ಆರೋಪಿಸಿ ಸರ್ಕಾರದ ವಿರುದ್ಧ ಮುಗಿಬೀಳಲು ತಂತ್ರ ನಡೆಸುತ್ತಿದೆ. ಎಂದು ಸದನ ಆರಂಭವಾಗುತ್ತಿದ್ದಂತೆ ಪ್ರಮುಖವಾಗಿ ಕಾನೂನು ಮತ್ತು ಸುವ್ಯವಸ್ಥೆಯ ಅಸ್ತ್ರವನ್ನೇ ಪ್ರಯೋಗಿಸಲು ಕೈ ರೆಡಿಯಾಗಿದೆ. ಕೈಗೆ ಪ್ರತ್ಯುತ್ತರ ಕೊಡಲು ಶಾಸಕರಿಗೆ CM ಸೂಚನೆ. ಇತ್ತ BJP ಕೂಡ Congress ನ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಿದೆ. ನಿನ್ನೆ ನಡೆದ ಸಂಪುಟ ಸಭೆಯಲ್ಲಿ CM ಯಡಿಯೂರಪ್ಪ ಹಲವು ವಿಚಾರಗಳನ್ನ ಪ್ರಸ್ತಾಪಿಸಿದ್ರು. ಇದೇ ವೇಳೆ ಶಾಸಕರಿಗೆ ಕೆಲವೊಂದಿಷ್ಟು ಟಿಪ್ಸ್ ಕೊಟ್ಟಿದ್ದಾರೆ. ವಿಪಕ್ಷವನ್ನ ಹೇಗೆ ಎದುರಿಸಬೇಕು, ಯಾವ ರೀತಿ ಕೌಂಟರ್ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. Congress ಪದೇ ಪದೇ ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರವಾಗಿ ಸರ್ಕಾರದ ವಿರುದ್ಧ ದಾಳಿ ನಡೆಸಿದ್ರೆ ಸೂಕ್ತ ಉತ್ತರ ಕೊಡಲು ಮುಂದಾಗಬೇಕು ಅಂತ ಸಚಿವರಿಗೆ CM BSY ಸೂಚನೆ ಕೊಟ್ಟಿದ್ದಾರೆ. ಅಲ್ಲದೆ ಅನಗತ್ಯವಾಗಿ ಶಾಸಕರು ಮಾತಿನ ಚಕಮಕಿ ನಡೆಸುವುದು ಬೇಡ ಅಂತ ಕಿವಿ ಮಾತು ಹೇಳಿರೋ CM Congress ನಾಯಕರಿಗೆ BJP ಯ ಹಿರಿಯ ನಾಯಕರೇ ಉತ್ತರ ಕೊಡ್ತಾರೆ, ಉಳಿದ ಶಾಸಕರು ನಮ್ಮ ಜೊತೆ ಸಹಕರಿಸಿ ಅಂತ CM ಬಿಎಸ್ ಯಡಿಯೂರಪ್ಪ ಸೂಚಿಸಿದ್ದಾರೆ. ಅಲ್ಲದೆ ಪ್ರವಾಹ ಪರಿಹಾರ ವಿಚಾರದಲ್ಲಿ ವಿಪಕ್ಷ Congress ಸರ್ಕಾರವನ್ನ ಕೆಣಕಿದ್ರೆ ಅಂಕಿ ಅಂಶದ ಮೂಲಕವೇ ಉತ್ತರಿಸಲು BJP ಮುಂದಾಗಿದೆ.
ಮತ್ತೊಂದೆಡೆ JDS ಕೂಡ ಸದನದಲ್ಲಿ ಆಕ್ಟಿವ್ ಆಗಿರಲು ತಯಾರಾಗಿದೆ. ಒಟ್ನಲ್ಲಿ ವಿಪಕ್ಷ Congress ಸರ್ಕಾರಕ್ಕೆ ಸವಾಲೊಡ್ಡಲು ಮುಂದಾಗಿದ್ರೆ ಆಡಳಿತಾರೂಢ BJP ಎಲ್ಲದಕ್ಕೂ ಸೈ ಎಂದಿದೆ. ಹೀಗಾಗಿ ಇಂದಿನ ಕಲಾಪದಲ್ಲಿ ಚರ್ಚೆಗಿಂತ ಗಲಾಟೆ, ಗದ್ದಲವೇ ಸೌಂಡ್ ಮಾಡಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಪ್ರಮೋದ್, TV9, Bengaluru.